ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಆ, ಶಾಲೆಯ ಕುರಿತು ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಸರ್ ಅಂತೇಳಿ ಸಾಕಷ್ಟು ಜನ ಕ್ವಶನ್ಸ್ನ ಕೇಳ್ತಾ ಇದ್ರಿ. ಆದರೆ ಸಾಕಷ್ಟು ಜನ ಕ್ವಶನ್ಸ್ನ ಕೇಳ್ತಾ ಇದ್ರಿ. ಅದ್ರ ಸಲುವಾಗಿ ಆದರ್ಶ ವಿದ್ಯಾಲಯದು ಈಗಾಗಲೇ ಅದ ಅಫಿಷಿಯಲ್ ವೆಬ್ಸೈಟ್ಗೆ ಬರ್ರಿ. ಇಲ್ಲಿ ನಿಮ್ಮ ಅಂಕ ಪಡೆದ ಅಂಕಗಳನ್ನು ಪರಿಶೀಲಿಸಿ ಅಂತೇಳಿ ಇಲ್ಲಿ ಇನ್ನೂ ಕೊಟ್ಟಿದ್ದಾನೆ ಅಷ್ಟೇ. ಆದರೆ ನೀವು ಎಷ್ಟು ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿದ್ದೀರಿ ಅಂತೇಳಿ ಮಾತ್ರ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ತೋರಿಸ್ತಾ ಇದೆ. ಇನ್ನೂವರೆಗೂ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಬಿಟ್ಟಿಲ್ಲ. ಹಾಗಾದ್ರೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಬಿಡ್ತಾನೆ ಅಂತ ನೋಡ್ಕೊತ ಬಂದಾಗ, ಹೋದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಒಳಗಡೆ ಹೋದ ವರ್ಷ ಯಾವಾಗ ಬಿಟ್ಟಿದ್ನಪ್ಪ ಅಂದ್ರೆ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಿಟ್ಟಿದ್ದ. ಅಂದ್ರೆ ಇದೇ ತಿಂಗಳು, ಅಂದ್ರೆ ಏಪ್ರಿಲ್ ತಿಂಗಳ ಒಳಗಡೆ ರಿಸಲ್ಟ್ನ ಬಿಟ್ಟಿದ್ದ. ಈ ವರ್ಷನೂ ಕೂಡ ಇವತ್ತು ತಾರೀಕು ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಎರಡು. ಇನ್ನು ಸೆವೆನ್ ಡೇಸ್ ಏನಿದೆಪ್ಪ ಅಂದ್ರೆ ರಿಮೈನಿಂಗ್ ಇದೆ. ಈ ಮಂತ್ ಎಂಡ್ ಒಳಗಡೆ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಲಿಸ್ಟ್ ಅಂತೂ ಬಿಡ್ತಾನೆ. ಅಲ್ಲಿವರೆಗೂ ಏನು ಮಾಡ್ರಪ್ಪ ಅಂದ್ರೆ ವೇಟ್ ಮಾಡ್ರಿ. ಆ ಲಿಸ್ಟ್ ಬಿಟ್ಟಾಗ, ನಾ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಬಿಟ್ಟಾಗ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಅದು ನಿಮ್ಗೆ ನೇರವಾಗಿ ಬರ್ತದೆ. ಅಲ್ಲಿವರೆಗೂ ವೇಟ್ ಮಾಡ್ರಿ. ಎಲ್ಲರಿಗೆ ಮೆಸೇಜ್ಗೆ ರಿಪ್ಲೈ ಮಾಡೋಕ್ಕಾಗ್ಲಾರ್ಕ ಇದು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಸಾಧ್ಯ ಆದಷ್ಟು ಜನ ಏನು ಮಾಡ್ರಪ್ಪ ಅಂದ್ರೆ ನೋಡ್ಕೊಡ್ರಿ, ಶೇರ್ ಮಾಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.